Beyond Headlines ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಗರ ಪ್ರದೇಶಗಳಿಗೆ ಬರೋರು ಸಾಮಾನ್ಯವಾಗಿ ಲಾಡ್ಜಿಂಗ್ ಆಸರೆ ಪಡೀತಾರೆ. ಆದರೆ ಅಲ್ಲಿರೋ ಸೌಲಭ್ಯ ಸೀಮಿತ. ಪದೇ ಪದೇ ಬೆಂಗಳೂರಿನಂತಹ ನಗರಕ್ಕೆ ಬಂದು ಒಂದಿಷ್ಟು ದಿನ ಕೆಲಸದ ನಿಮಿತ್ತ ತಂಗುವವರು ಈಗ ಸರ್ವಿಸ್ ಅಪಾರ್ಟ್ಮೆಂಟ್ಗೆ ಆದ್ಯತೆಯನ್ನು ನೀಡ್ತಿದ್ದಾರೆ. ಪದೇ ಪದೇ ನಗರಕ್ಕೆ ಭೇಟಿ ನೀಡೋ ಅವಶ್ಯಕತೆ ಇರೋರಿಗೆ ವರದಾನ ಸರ್ವಿಸ್ ಅಪಾರ್ಟ್ಮೆಂಟ್. ಪ್ರತಿ ಬಾರಿ ಬಂದಾಗಲೂ ಹೋಟೆಲ್ ಬಿಲ್ ಭರಿಸೋ ಬದಲಾಗಿ ಇಂತಹ ಅಪಾರ್ಟ್ಮೆಂಟ್ಗಳತ್ತ ಜನರು ಹೆಚ್ಚು ಒಲವನ್ನ ತೋರ್ತಿದ್ದಾರೆ. ಸ್ವಂತ ಮನೆಯ ರೀತಿಯಲ್ಲೇ ಎಲ್ಲ ಸೌಲಭ್ಯಗಳನ್ನು ಹೊಂದಿರೋ ಅಪಾರ್ಟ್ಮೆಂಟ್ ಒಂದನ್ನ ದೀರ್ಘ ಅಥವಾ ಅಲ್ಪ ಕಾಲಕ್ಕೆ ಬಾಡಿಗೆ ಪಡೆಯಬಹುದಾದ ವಸತಿ ಪರಿಕಲ್ಪನೆಯೇ ಸರ್ವಿಸ್ ಅಪಾರ್ಟ್ಮೆಂಟ್. ಇಲ್ಲಿರೋ ಸೌಲಭ್ಯಗಳತ್ತ ಗಮನ ಹರಿಸಿ ಹೋಟೆಲ್ ಹೋಲಿಸಿದ್ರೆ ಇದರ ಬಾಡಿಗೆ ಕಡಿಮೆ ಅಂತಲೇ ಹೇಳಬಹುದು. ಮುಂಬೈ, ದೆಹಲಿ, ಹೈದರಾಬಾದ್ನಂತಹ ನಗರದಲ್ಲಿ ಇದು ಈ ಮೊದಲು ಹೆಚ್ಚಾಗಿತ್ತು. ಆದರೆ ಬೆಂಗಳೂರಲ್ಲಿ ಕಾರ್ಪೊರೇಟ್ ಸಂಸ್ಕೃತಿ ಹೆಚ್ಚಾಗ್ತಾ ಇರೋದ್ರಿಂದ ಇಲ್ಲಿಯೂ ಸರ್ವಿಸ್ ಅಪಾರ್ಟ್ಮೆಂಟ್ಗಳಿಗೆ ಸುಗ್ಗಿ ಬಂದಿದೆ. ದಿನನಿತ್ಯ ಸಾವಿರಾರು ಜನರು ಕೆಲಸದ ನಿಮಿತ್ತ ಬಂದು ವಾರಗಟ್ಟಲೆ ಅಥವಾ ಕೆಲವೊಮ್ಮೆ ತಿಂಗಳವರೆಗೆ ಇಲ್ಲಿ ವಾಸ್ತವ್ಯ ಹೂಡ್ತಾರೆ. ಇಂಥವರಿಗೆ ಹೇಳಿ ಮಾಡಿಸಿದ ವಸತಿ ವ್ಯವಸ್ಥೆ ಸರ್ವಿಸ್ ಅಪಾರ್ಟ್ಮೆಂಟ್. ಇಷ್ಟು ಜನಪ್ರಿಯವಾಗಿರುವ ಸರ್ವಿಸ್ ಅಪಾರ್ಟ್ಮೆಂಟ್ನಲ್ಲಿ ಏನೆಲ್ಲ ಇರುತ್ತೆ? ಹೋಟೆಲ್ ರೂಮ್ಗೆ ಹೋಲಿಸಿದ್ರೆ ಇಲ್ಲಿರೋ ವಿಶೇಷತೆಗಳು ಏನು ಅನ್ನೋ ಪ್ರಶ್ನೆ ಸಹಜವಾಗಿಯೇ ಉದ್ಭವ ಆಗುತ್ತೆ. ಇಲ್ಲಿ ಸಾಮಾನ್ಯ ಮನೆಯಲ್ಲಿರಬೇಕಾದ ಎಲ್ಲ ಸರಕು ಸಾಮಗ್ರಿಗಳು ಇರುತ್ತೆ. Power backup, wifi, air conditioner, laundry, ಅವಶ್ಯಕವಾದರೆ ಅಡುಗೆ ಮತ್ತು ಮನೆ ಕೆಲಸದವರು ಕೂಡ ಇಲ್ಲಿ ಸಿಗ್ತಾರೆ. ಹೆಚ್ಚಾಗಿ ಕಾರ್ಪೊರೇಟ್ ಮಂದಿ ಇದರ ಲಾಭ ಪಡೆದುಕೊಳ್ತಿದ್ದಾರೆ. ಹಾಗೆಂದು ಉಳಿದವರು ಹಿಂದೆ ಬಿದ್ದಿಲ್ಲ. ಪ್ರವಾಸಕ್ಕಾಗಿ ಬಂದ ಕುಟುಂಬಗಳು ಕೂಡ ಈ ಸರ್ವಿಸ್ ಅಪಾರ್ಟ್ಮೆಂಟ್ನತ್ತ ಒಲವು ತೋರ್ತಿದ್ದಾರೆ. I T ಕೇಂದ್ರಗಳಾದ ಕೋರಮಂಗಲ, ಡಾಲರ್ಸ್ ಕಾಲೋನಿ ಮುಂತಾದ ಕಡೆ ಇಂತಹ ಅಪಾರ್ಟ್ಮೆಂಟ್ಗಳಿಗೆ ಬೇಡಿಕೆ ಹೆಚ್ಚು. ಒಂದು, ಎರಡು, ಮೂರು ಹಾಗೂ ಐದು ಬೆಡ್ರೂಮ್ ಮನೆಗಳನ್ನೂ ಬಾಡಿಗೆಗೆ ಪಡೆಯಬಹುದು. ಸಾಮಾನ್ಯವಾಗಿ ಡಬಲ್ ಬೆಡ್ರೂಮ್ ಅಪಾರ್ಟ್ಮೆಂಟ್ಗಳಿಗೆ ಬೇಡಿಕೆ ಹೆಚ್ಚು. ಇನ್ನು ಬಾಡಿಗೆ ವಿಷಯಕ್ಕೆ ಬಂದರೆ ಸಿಂಗಲ್ ರೂಮ್ ಅಪಾರ್ಟ್ಮೆಂಟ್ಗೆ ದಿನಕ್ಕೆ ಸುಮಾರು ಎರಡು ಸಾವಿರ ರೂಪಾಯಿಯಿಂದ ಬಾಡಿಗೆ ಆರಂಭವಾಗುತ್ತೆ. ಟೂ ಬಿ ಎಚ್ ಕೆ ಆದರೆ ದಿನಕ್ಕೆ ಕನಿಷ್ಠ ಮೂರು ಸಾವಿರ ನೀಡಬೇಕಾಗತ್ತೆ. ಬ್ರ್ಯಾಂಡ್ ಸೌಲಭ್ಯಗಳನ್ನು ಅನುಸರಿಸಿ ಕೆಲವು ಸರ್ವಿಸ್ ಅಪಾರ್ಟ್ಮೆಂಟ್ಗಳ ಬಾಡಿಗೆ ದರ ಇನ್ನಷ್ಟು ಹೆಚ್ಚಿರಬಹುದು. ಇವುಗಳಿಗೆ ಡೆಪಾಸಿಟ್ ನೀಡಬೇಕಾದ ಅಗತ್ಯ ಇಲ್ಲ. ಒಟ್ನಲ್ಲಿ ಐಷಾರಾಮಿ ಪಂಚತಾರಾ ಹೋಟೆಲ್ ಬದಲಾಗಿ ಸ್ವಂತ ಮನೆಯ ವಾತಾವರಣ ಇರೋ ಸರ್ವಿಸ್ ಅಪಾರ್ಟ್ಮೆಂಟ್ ಸಂಸ್ಕೃತಿ ದಿನೇ ದಿನೇ ಬೇಡಿಕೆ ಹೆಚ್ಚಿಸ್ಕೊಳ್ತಾ ಇದೆ.